ಏನ್ ಅನ್ಸ್ತು ಸರ್ ನಿಮ್ಗೆ ಅಂತ?
ಏನು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಇನ್ನು ಮುಂದಕ್ಕೆ ಜನ ನಡ್ಸ್ಕೊಂಡು ಹೋಗ್ಬೇಕು.
ಹೇಗೆ ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ರೆ ಖುಷಿ ಅನ್ಸ್ತಾ ಏನು?
ತುಂಬ ಖುಷಿ ಅನಿಸ್ತು. ಇಷ್ಟು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹಾ ಹಾ ಹಾ
ನೀವು ಕೊಡ್ತಿರೋ ಪ್ರೀತಿ ಇನ್ನೊಂದಷ್ಟು ಕೆಲಸ ಮಾಡೋಕೆ ಒಂದಷ್ಟು ಶಕ್ತಿ ಕೊಟ್ಟಿದೆ.
ಹಾ ಹಾ ಏನ್ ನಿರೀಕ್ಷೆ ಇಟ್ಕೊಂಡಿದ್ರಿ ಸರ್ ಸಿನಿಮಾ ಬಗ್ಗೆ? ಅದು ರೀಚ್ ಆಯ್ತಾ ಏನಂತ ಇವತ್ತು ಫಸ್ಟ್ ಡೇ ಫಸ್ಟ್?
ನಿರೀಕ್ಷೆ ಇರುತ್ತೆ, ಲೈಕ್ ನಮಗೆ ಇನ್ನೂ ಒಂದಷ್ಟು ನಿರೀಕ್ಷೆಗಳಿದೆ. ಮುಂದಿನ ಸಿನಿಮಾಗಳಲ್ಲೂ ತುಂಬ ಪ್ರಯತ್ನಗಳು ಪಡ್ತೀವಿ. ಬಟ್ ಇದು ಇವತ್ತು ಇಷ್ಟು ಜನ ಬಂದು ಸೇರಿ ಈ ಇಷ್ಟು ಖುಷಿ ಕೊಟ್ಟರೆ ತುಂಬ ಅದು ಮರೆಯೋಕ್ಕೆ ಆಗಲ್ಲ.
3 ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಒಂದ್ ಸಿನಿಮಾದಲ್ಲಿ 3 ಕ್ಲೈಮ್ಯಾಕ್ಸ್.
ಅಲ್ಲ, ಅದೇ ನಾನು ನಾರ್ಮಲ್ ಆಗಿ ಒಂದು ಸಿನಿಮಾ ಒಂದು ಅಂತ್ಯ ಅಂತ ಇರುತ್ತೆ. ಸೊ ನಾವು ಟ್ರೈ ಮಾಡಿದ್ದೀವಿ. 3 ಕ್ಲೈಮ್ಯಾಕ್ಸ್ ಅಂತ ಇಲ್ಲಿ ಹೇಳ್ತೀವಿ, ಬಟ್ ಆಡಿಯನ್ಸ್ ನೋಡಿದಾಗ ಅದೊಂದು ಬೇರೆ ಥರನೇ ಮಜಾ ಕೊಡುತ್ತೆ. 3, 4, 5 ಎಷ್ಟು ಕ್ಲೈಮ್ಯಾಕ್ಸ್ ಇದೆ ಅನ್ನೋದು ಜನನೇ ಡಿಸೈಡ್ ಮಾಡಲಿ.
ಟೈಟಲ್ ಒಂಥರ ವಿಭಿನ್ನವಾಗಿದೆ, ಸ್ಟಾರ್ ಅನ್ನುವಂಥದ್ದು.
ಸಾಧಾರಣವಾಗಿ ನಮಗೆ ಜನನ ಅಟ್ರಾಕ್ಟ್ ಮಾಡೋಕ್ಕೆ ಇನ್ನೇನು ಉದ್ದೇಶನೇ ಇಲ್ಲ ಬೇರೆ.
ಹಾ ಹಾ
ಜನನ ಥಿಯೇಟ್ರ್ ಕರ್ಸ್ಬೇಕಲ್ಲ, ಇವಾಗ ಥಿಯೇಟ್ರ್ ಬರೋದೇ ಕಡಿಮೆ ಆಗಿರೋದ್ರಿಂದ ಜನನ ಥಿಯೇಟ್ರ್ ಕರ್ಸೋದೇ ಉದ್ದೇಶ ಅಷ್ಟೇ. ಏನೇ ಮಾಡಿದ್ರು ಏನಾದರೂ ಜನನ ಕರ್ಸೋಣ ಥಿಯೇಟ್ರಿಗೆ.
ಸರ್, ಸ್ಕ್ರೀನ್ ಅಲ್ಲಿ ನೀವು ಕೂಡ ಕಾಣಿಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನ್ ಅನ್ನಿಸ್ತು ಸರ್ ನಿಮ್ಗೆ?
ಹಾಂ ಸರ್, ನಮ್ಮ ನಿರ್ಮಾಪಕರ ಡಿಮ್ಯಾಂಡ್ ಒಂದು ಸೀನಾರು ಮಾಡಿ ನೀವು. ನಾನು ಆ್ಯಕ್ಚುಲಿ ಆಕ್ಟರ್ ಆಗ್ಬೇಕಂತ ಬಂದವನು. ಸೊ ಸ್ವಲ್ಪ ರೈಟಿಂಗಲ್ಲಿ ಬ್ಯುಸಿ ಆಗಿದ್ದರಿಂದ ಆಕ್ಟಿಂಗ್ ಬೇಡ ನನಗೆ, ಇದೇ ಸಾಕು ಅಂತ ಎರಡೆರಡು ಹ್ಯಾಂಡಲ್ ಮಾಡಿ ತುಂಬ ಕಷ್ಟ. ಸೊ ಹಂಗೆ ಕೆಲಸ ಮಾಡ್ಕೊಂಡು ಹೋದಾಗ ಇಲ್ಲ ನಿರ್ಮಾಪಕ ಇಲ್ಲ, ನೀವು ಒಂದು ಕ್ಯಾರೆಕ್ಟರ್ ಮಾಡಿ ಅಂತ ಮಾಡಿದ್ವಿ sir.
All the best sir.
Thank you sir, thank you, thank you.
ಎಲ್ಲರಿಗೂ ನಮಸ್ಕಾರ. ಇವತ್ತನೇ ನಮ್ಮ ಸ್ಟಾರ್ ಸಿನಿಮಾ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಆಥೆಂಟಿಕ್ ರೆಸ್ಪಾನ್ಸ್ ಬರ್ತಿದೆ. ಯಾರು ಸುಮ್ಮನೆ ಫೇಕ್ ಆಗಿ ಇರ್ತಿಲ್ಲ. ನಮ್ಗೆ ತುಂಬಾ ಖುಷಿಯಾಗಿದೆ. ನಾನು ಮತ್ತೊಮ್ಮೆ ಅವತ್ತಿನ ಥರ ಎಲ್ಲ ಚಾನಲ್ಸ್ ಹೇಳಿದಕ್ಕೆ ಇವತ್ತು ಹೇಳ್ತೀನಿ, ಸಿನಿಮಾ ಬಂದು ನೋಡಿ ನಮಗೆಲ್ಲ ಬ್ಲೆಸ್ಸಿಂಗ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ.
ಸರ್, ಹೇಗೆ ಅನಿಸ್ತು ಫಸ್ಟ್ ಡೇ ಫಸ್ಟ್ ಶೋ ಜನಗಳು ಅಂತ ನೋಡಿದ್ದು?
ಅದೇ ತುಂಬಾ ಖುಷಿ ಆಯ್ತು. ಅದು ರೆಸ್ಪಾನ್ಸ್, ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ. ಸೊ ಅದಕ್ಕೆ ತುಂಬಾ ಅಪ್ರಿಷಿಯೇಷನ್ ಮಾಡ್ತೀನಿ ಜನ, ಯಾಕಂದ್ರೆ ಜನಗಳಿಗೆ ಆ ಅಪ್ರಿಷಿಯೇಷನ್ ಸಿಗ್ತಿರೋದ್ರಿಂದ ಜನಗಳ ಕಡೆಯಿಂದ ತುಂಬಾ ಖುಷಿಯಾಗಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ತರ ರೆಸ್ಪಾನ್ಸ್ ಸಿಗುತ್ತೆ ಓಪನಿಂಗ್ ಅಲ್ಲಿ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ. ಇನ್ನ ಇಲ್ಲ, ನಮ್ಮ ಕನ್ನಡದ ಜನಗಳು ಬರಬೇಕು, ನಮ್ಮ ಸಿನಿಮಾ ನೋಡ್ಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಇರ್ಬೋದು, ಹೀರೋ ಇರ್ಬೋದು, ತುಂಬಾ ಕಷ್ಟಪಟ್ಟಿರ್ತಾರೆ ಅದು ಹಿಂದೆ ಆಫ್ ಸ್ಕ್ರೀನ್ ಅಲ್ಲಿ. ಸೊ ನೀವು ಬಂದು ಆನ್ ಸ್ಕ್ರೀನ್ ನೋಡಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಬ್ಲೆಸ್ಸಿಂಗ್ ಮಾಡಿದ್ರೆ ಇದೆಲ್ಲ ನಮಗೆ ನಿಜವಾಗ್ಲೂ ಮೋಟಿವೇಶನ್ ಮತ್ತೆ ನೆಕ್ಸ್ಟ್ ಸಿನಿಮಾ ಏನಾರ ಮಾಡೋಕ್ಕೆ. ಸೊ ಖಂಡಿತ ಬನ್ನಿ, ನಿಮ್ಮೆಲ್ಲ ಆಶೀರ್ವಾದ ಡೆಫಿನೆಟ್ ಆಗಿ ಬೇಕು. ನಾನು ನಿಮ್ಮ ಹತ್ರ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಖಂಡಿತ ಬಂದು ಒಂದ್ಸತಿ ಸಿನಿಮಾ ನೋಡಿ ಬ್ಲ್ಯಾಂಕ್ ಆಗಿ, ನೀವು ಖಂಡಿತ ಎಲ್ಲರೂ ಇಷ್ಟಪಡ್ತೀರಾ ಸಿನಿಮಾನ.
Okay sir, madam.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಡೇ ಫಸ್ಟ್ ಶೋ ನಿಜವಾಗ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂಡ್ ನಾನು ಕೂಡ ನಿಮ್ ತರಾನೇ ಮೊದಲನೇ ಸಲ ಸಿನಿಮಾ ನೋಡ್ತಾ ಇದ್ದೀನಿ. ಅಂದ್ರೆ ನಮ್ಮ ನಿರ್ಮಾಪಕರು ಹೇಳ್ತಾ ಇದ್ರು, ಆ ಕ್ಯೂರಿಯಾಸಿಟಿನ ಹಾಗೆ ಇಟ್ಕೊಂಡಿರಿ, ಥಿಯೇಟರ್ ನಲ್ಲಿ ಎಲ್ಲರ ಜೊತೆ ನಾವು ಒಟ್ಟಿಗೆ ನೋಡೋಣ ಅಂತ. ಸೊ ನಾನು ಆಡಿಯನ್ಸ್ ಆಗಿ ನೋಡಿದಾಗ ನನ್ಗೆ ಅನ್ಸಿದ್ದು, ಒಂದ್ಸಲ ಮೂವಿ ನೋಡಿದ್ರೆ ಅದು ನಿಜವಾಗ್ಲೂ ಅರ್ಥ ಆಗಲ್ಲ, ನೀವು ಮತ್ತೆ ಥಿಯೇಟರ್ ಬಂದು ನೋಡಿದ್ರೇನೆ ನಿಮ್ಗೆ ಸೆಕೆಂಡ್ ಟೈಮ್ ಕರೆಕ್ಟಾಗಿ ಅರ್ಥ ಆಗತ್ತೆ. ಅಂಡ್ ನಾವು ಸಿನಿಮಾದಲ್ಲಿ ನಾವೆಲ್ಲರೂ ಹೊಸಬ್ರೆ ಮಾಡಿರೋದು. ಸೊ ಹೇಗ್ ಬಂದಿರ್ತೀವಿ ಅನ್ನೋ ಒಂದು ಭಯನೂ ಇತ್ತು, ಕುತೂಹಲನೂ ಇತ್ತು. ಬಟ್ ಯಾರಿಗೂ ಅನ್ಸಲ್ಲ ನಾವೆಲ್ಲ ಹೊಸಬ್ರು ಅಂತ.
ನನಗನ್ಸಿದ ಒಪಿನಿಯನ್ ಇದು. ನೀವು ಖಂಡಿತವಾಗ್ಲೂ ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ, ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ, ನನಗೆ ಆ ನಂಬಿಕೆ ಇದೆ. ಯಾಕಂದ್ರೆ ನಾನು ಆಡಿಯನ್ಸ್ ಆಗಿ ನೋಡುವಾಗ ನನ್ನ ಜೊತೆನಲ್ಲಿ ಇರೋರು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು, ವಿಜುವಲ್ಸ್ ಹಾಕ್ತಾ ಇದ್ರು. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೋಬೇಡಿ, ಥಿಯೇಟರ್ ಬಂದು ಸಿನಿಮಾ ನೋಡಿ, ಹರಸಿ ಅಂಡ್ ಹೊಸಬ್ರನ್ನ ಬೆಳೆಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಮತ್ತೆ ಇವ್ರು ಹೇಳಿದಾಗೆ ಸಿನಿಮಾನ ನೀವು ಒಂದ್ಸತಿ ನೋಡಿದಾಗ ಖಂಡಿತ ನಿಮ್ಗೆ ಅರ್ಥ ಆಗಲ್ಲ. ಇನ್ನೊಂದ್ಸತಿ ನಿಮ್ಗೆ ಸಿನಿಮಾನೇ ಡಿಮ್ಯಾಂಡ್ ಮಾಡುತ್ತೆ ಬಂದು ನೋಡ್ಬೇಕಂತ. ಅವಾಗಲೇ ನಿಮಗೆ ಒಂದು ಕ್ಲಾರಿಟಿ ಸಿಗೋದು. ಡೆಫಿನೆಟ್ ಸಿನಿಮಾ ಬಂದು ನೋಡಿ, ಎಲ್ಲರಿಗೂ ನಮ್ಮ ಟೀಮ್ಗೆ, ನನಗೆ, ಎಲ್ಲರಿಗೂ ಬ್ಲೆಸ್ಸಿಂಗ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಮತ್ತೊಮ್ಮೆ. ಎಲ್ಲರಿಗೂ thank you, thank you ಎಲ್ಲರಿಗೂ.
Thank you, thank you.